ಹಾಯ್ ನನ್ನ ವೀಕ್ಷಕರೇ, ಕನ್ನಡದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸುಸ್ವಾಗತ. ಈ ದಿನ ನಾವಿದ್ದೀವಿ ಶ್ರೀ ಕಟ್ಟಿನ ಚೌಡಮ್ಮ ದೇವಸ್ಥಾನ, ಚಿಕ್ಕಮಗಳೂರು ಡಿಸ್ಟಿಕ್, ತರೀಕೆರೆ ತಾಲೂಕು, ಕಲ್ಲತ್ತಿಗಿರಿ ಗ್ರಾಮ. ಒಂದು ಸೂಪರ್ಬ್ ಪ್ಲೇಸ್, ಬ್ಯೂಟಿಫುಲ್ ಲೊಕೇಶನ್, ಪಕ್ಕದಲ್ಲಿ ಕಲ್ಲತ್ತಿಗಿರಿ ಫಾಲ್ಸ್. ಒಟ್ಟಿನಲ್ಲಿ ಆಲ್ ಇನ್ ಒನ್ ಸ್ವರ್ಗ ಈ ದೇವಿ ಸ್ಥಳ. ಮನಸ್ಥಿತಿಗೆ ಒಂದು ಪ್ರಶಾಂತತೆ ಬೇಕು ಅಂದರೆ, ಪರಿಸ್ಥಿತಿಗೆ ಒಂದು ಸಮಾನತೆ ಬೇಕು ಅಂದರೆ ಕರ್ನಾಟಕದ ಇಂತಹ ಒಂದು ದೈವಿಕ ಶಕ್ತಿ ಸ್ಥಳಗಳಿಗೆ ಭೇಟಿ ಕೊಡುತ್ತೀರಿ. ಶ್ರೀ ಅಗಸ್ತ್ಯ ಮಹಾಮುನಿಗಳು ತಪಸ್ಸು ಮಾಡಿದ ಪುಣ್ಯಕ್ಷೇತ್ರ. ಪ್ರತಿ ಶುಕ್ರವಾರ ಹಾಗೂ ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಂದು ವಿಶೇಷ ಅಲಂಕಾರ ಮತ್ತು ವಿಶೇಷ ಪೂಜೆ ಇಲ್ಲಿ ಜರುಗುತ್ತದೆ. ಫ್ರೆಂಡ್ಸ್, ಫಸ್ಟ್ ಟೈಮ್ ನೀವು ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋ ರೆಡ್ ಕಲರ್ ಬಟನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋದ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಶ್ರೀ ಕಟ್ಟಿನ ಚೌಡಮ್ಮ ದೇವಸ್ಥಾನದ ಆವರಣದ ಒಳಗೆ ಪ್ರವೇಶಿಸಿದರೆ ವಿಶೇಷವಾದ ಮನಃಶಾಂತಿ ದೊರಕುತ್ತದೆ. ಹರಕೆಯ ಪ್ರಸಾದವಾಗಿ ಮಾಂಸಾಹಾರವನ್ನು ಇಲ್ಲಿ ತಯಾರು ಮಾಡಿ ಸೇವಿಸಬಹುದು. ಈ ಸ್ಥಳದಲ್ಲಿ ವಿಶೇಷ ಪೂಜೆಗಳು ಮತ್ತು ತಡೆ ಒಡೆಯುವ ಕಾರ್ಯಗಳು ಯಶಸ್ವಿಯಾಗಿ ಜರುಗುತ್ತವೆ.
ಇಲ್ಲಿ ಭಕ್ತಾದಿಗಳು ದೇವಿಯ ಸನ್ನಿಧಿಯಲ್ಲಿ ಹರಕೆಯನ್ನು ಕಟ್ಟಿಕೊಂಡಿರುತ್ತಾರೆ. ತಮ್ಮ ಬೇಡಿಕೆಗಳು ಈಡೇರಿದಾಗ ಮತ್ತೆ ಈ ಸನ್ನಿಧಿಗೆ ಬಂದು ಹರಕೆಯನ್ನು ತೀರಿಸಿ ಹೋಗುತ್ತಾರೆ. ವೀಕ್ಷಕರೇ, ನಾವು ಈ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿತ್ತು. ಅದೇನಪ್ಪ ಅಂದರೆ ಹನಿ ಹನಿ ಸಿಂಚನದ ಮುಂಗಾರು ಮಳೆಯ ದೃಶ್ಯ ಇಲ್ಲಿ ಸೆರೆಯಾಗಿತ್ತು. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಸಂತೋಷ ಯಾವಾಗಲೂ ನಿಮ್ಮ ಜೊತೆಯಲ್ಲಿರಲಿ.